ಶಿವ್ಯ ಸಿಕ್ಕಂದ್ರ ಅವನೇನು ಚಂದ ಆಗೋದಿಲ್ಲ ಇವತ್ತು. ಅವನು ಸಾಕಾಗೈತಿ. ಹಾಂ, ಸಿಕ್ ಶಿವ್ಯ ಮಗ, ಸಿಕ್ ಶಿವ್ಯ. ನಿನ್ನ ಅವನ ಏಸ್ ಸಲ ಫೋನ್ ಹಚ್ಚುದು ನಿನಗೆ? ಹೆಂಗೋ ನಿನಗೆ ಏನ್ರಿ ಅನಿಸುತ್ತೆ ಬಿಡ್ಲೇನ ಒಂದು ನಿನ್ನ ಅವನು. ಹಾಂ, ಅಲ್ಲೊಂದು ಸ್ವಲ್ಪ ನಾಚಿಕೆ ಮಾನ ಮರ್ಯಾದೆ ಏನಾರು ಸ್ವಲ್ಪ ಐತೇನ್ಲಿ ಶಿವ ನಿನಗೆ? ಹಾಂ, ಬರೀ ಊರಾಗ ಬಾ ಅಂತ ಹೇಳ್ತಿ, ಫೋನ್ ಸ್ವಿಚ್ ಆಫ್ ಇಡ್ತಿ, ಅಲ್ಲಿ ಅದನ್ರಿ ಇಲ್ಲಿ ಅದನ್ರಿ, ನಾಳೆ ಕೊಡ್ತೀನಿ ರೀ ನಾಡ್ದು ಕೊಡ್ತೀನಿ ರೀ. ಹೆಂಗೊಲೆ ನಿನ್ನ ನಾಚಿಕಾರ ಬರ್ತದೆ ಜನ್ಮಕ್ಕೆ?
ಇಲ್ರಿ ಗೌಡ್ರೆ, ಅದು ಫೋನ ಡಿಸ್ಪ್ಲೇ ಹೋಗ್ಬಿಟ್ಟೈತ್ರಿ, ಹಿಂಗಾಗಿ ಸ್ವಲ್ಪ ಅದು ಇದು ಆಗ್ಬಿಡ್ತ್ರಿ. ಕೊಡ್ತೇನೆ ರೀ ಈ ಮುಂದಿನ ವಾರ ಅನುಗುರಾಗ ರೀ, ನಿಮ್ದು ಎಷ್ಟೈತಿ ಒಟ್ಟು ಚುಕ್ತಾ ಮಾಡ್ತೇನೆ ರೀ.
ಏನೋ ಫೋನಿಂದು ಡಿಸ್ಪ್ಲೇ ಹೋಗೈತಿ, ಎರಡೆರಡು ಮೊಬೈಲ್ ಮೇಂಟೈನ್ ಮಾಡ್ತೀವಲೇ ಹೆಂಗೆ? ನಾ ಬಂದು ಹೊಡಿಬೇಕು ಅನ್ನೋದಕ್ಕನ ಫೋನ್ ಕಿಶಾಗ ಹಾಕೋತಿ, ಮತ್ತೆ ಡಿಸ್ಪ್ಲೇ ಹೋಗೈತಿ. ವಾರ ತಿಂಗಳ ದಿನ ವರ್ಷ ಎಟ್ಟರ ನೋಸಿವೆ ನೀನು, ಎಟ್ಟರ ತಡ್ಕೊಳ್ಳಿ. ರೊಕ್ಕ ಕೊಟ್ಟು ನುಲೇನ ಒಂದು ಸ್ವಲ್ಪ ಅರ್ಥ ಮಾಡ್ಕೊ ಅಂದಿಟ್ಟೆ. ಮನುಷ್ಯ ಆದ್ಮೇಲೆ ಕೊಡೋದು ತಗೊಳ್ಳೋದು ಸರಳ ಇರ್ಬೇಕು ಯಾವಾರ. ಸುಳ್ಳು ಯಾಕೆ ಹೇಳ್ತೀವ ನೀನು? ಸುಳ್ಳು ಎದಕ್ಕೆ ಹೇಳ್ದಿ? ಹಾಂ, ಸುಳ್ಳು ಎದಕ್ಕೆ ಹೇಳ್ದಿ? ಸುಳ್ಳು ಎದಕ್ಕೆ ಹೇಳ್ದಿ? ನೋವು ಮತ್ತೆ ನೀನು ಹೊಡ್ಡಿಬಾರ್ದು ಅತ್ತನ ಕರೆ.
ಗೌಡ್ರೆ ಸುಮ್ಮನೆ ಹೊಡ್ಯಾಕೆ ಹೋಗ್ಬೇಡ್ರಿ ನೋಡ್ರಿ, ನೀವು ಹೇಳ್ತೇನೆ. ಕೊಡ್ತೇವಲ್ರಿ, ಕೊಡ್ತೇವೆ. ಎಲ್ಲಿ ಹೋಗ್ಯವ್ರಿ?
ಹಾಂ, ಹೊಡೆದದ್ದು ಪೆಟ್ಟು ಹತ್ತತಿ, ರೊಕ್ಕ ತೊಗೊಂಡು ಹೊಳ್ಳಿ ಕೊಡೋದು ಪೆಟ್ಟು ನನಗೆ ಗೊತ್ತಿಲ್ಲ ನಿನಗೆ.
ಕೊಡ್ತೇವೆ ರೀ, ಎಲ್ಲಿ ಹೋಗ್ತೀವಿ?
ಏನು ಎಲ್ಲಿ ಹೋಕ್ಕಿರಿ?
ಮುಂದಿನ ವಾರ ಕೊಡ್ತೇವೆ ತಿಳಿಯತ್ತೇವ್ರಿ.
ಏಸ್ ವಾರ ಆದವಲ್ಲೇ ನೀನು?
ಏ ಅದು ದುನಿಯಾ ವಾರ ಆಗೋಲ್ಲ ಕಡೆ, ಮುಂದಿನ ವಾರ ಕೊಡ್ತೇವೆ ರೀ.
ಅದೇನು ಗೊತ್ತಿಲ್ಲ ನನಗೆ. ಇವತ್ತು ರೊಕ್ಕ ಕೊಟ್ಟು ಹೋಗು. 10 ಗಾಡಿ ಮೇಲೆ, 10 ಗಾಡಿ ಮೇಲೆ ಹೇಳ.
ಕೊಡ್ತೇವೆ ಬಿಡ್ರಿ. ಇಲ್ಲ ನಿಂತಾರ ಒಂದು ನಿಮಿಷ, ಒಂದು ಮಾತು ಹೇಳ್ತೇನೆ ಕೇಳ್ರಿ.
ಹ್ಞೂ ಹೇಳ ಹೇಳ. ಈಗ ಇಟ್ಟು ದಿನ ವಾರ ತಿಂಗಳ 15 ದಿನ ಅದು ಇನ್ನು ಒಂದು ನಿಮಿಷ.
ಈಗ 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 ಹೇಳ್ತೇನೆ ಕೇಳ್ರಿ.
ಹ್ಞೂ ಹೇಳ ಹೇಳ ಹೇಳ.
ಈಗ ನೋಡ್ರಿ, ಒಂದು ಮಾತು ಹೇಳ್ತೀನಿ.
ಹ್ಞೂ,
ಈಗ ನಮ್ಮದು ಮದುವೆ ಐತ್ರಿ. ಈಗ ನಂದ ರೀ.
ಇನ್ನು ಒಂದು ಮಾತು ಹೇಳ್ತಾನು, ಮತ್ತೆ ಮದುವೆ, ಮತ್ತೆ ನಿಂದ ಮದುವೆ ಏನು ನನ್ನ ಮಾಡ್ಬೇಕಂತ ಮಾಡ್ಯಾನ?
ಹಾಂ, ನಂದು ಇಲ್ಲ ಇಲ್ಲ, ನನ್ನ ಹಾಂ
ಹಾಂ, ನಿನ್ನ ಮದುವೆ ಮಾಡ್ಕೊಳಕ್ತಾರ ಅದೇ. ಹ್ಞೂ, ನಾವು ನೀವು ಯಾವ ಕೊಡ್ತೀರ ಅವಕ್ಕೆ ಮಂಗ್ಯಾನ ಮಗ ಹೆಣ್ಣ?
ಇಲ್ಲ ಇಲ್ರಿ, ಅದು ಸ್ವಲ್ಪ ಬೀಗರು ಸ್ವಲ್ಪ ವಜನ್ದಾಗ ಅದಾರ ರೀ. ಹಾಂ ಹಾಂ, ವಜನ್ದಾಗ ಅದಾರ.
ಏನು ಬೀಗ್ರು ವಜ್ಜ ಅದಾರ, ಎತ್ತಾರನ ಕೈಯಾಗ?
ಹಂಗಲ್ರಿ, ಸ್ವಲ್ಪ ವಜನ್ ಅದಾರ, ವಜನ ದೊಡ್ಡವ್ರು.
ವಜನ್ ಅಂದ್ರೆ ಏನು ಲೇವಲ್ಲ.
ಹಾಂ ರೀ, ನಾಳೆ ಮದುವೆಯಾಗ ಉಂಗುರ ಕೊಡ್ತೇನೆ ಅಂದಾರೆ.
ಹಾಂ ಹಾಂ ಹಾಂ, ಅಂದ್ರೆ ಮಂದಿ ಹಾಸಿಗ್ಯಾಗ ನೀನು ಕಾಲು ಚಾಚವ ಅಂದ್ರೆ ಬೀಗರ ಮೇಲೆ ಆಚೆಟಿ ನಿನ್ನ ಜನ್ಮಕ್ಕೆ ನಾಚಿಕೆ ಬರ್ತೈತಿಲ್ಲ.
ಅವು ಕೊಟ್ಟಾಗ ಅವತರ ಇಲ್ಲ ಇಲ್ಲ
ದುಡಿಲಿ ತಿನ್ನಲಿ, ಕಮ್ಮಗ ದುಡಿ, ಹೊಲ್ದಾಗ ಕೆಲಸ ಮಾಡ, ತಾನ ರೊಕ್ಕ ಬರ್ತಾವ. ಮಂದಿ ಏನದ ಮೇಲೆ ಅಳಬ್ಯಾಡಲೇ. ಅಂದ್ರೆ ರೊಕ್ಕ ಬೀಗ್ರ ಉಂಗ್ರ ಹಾಕಣ, ಉಂಗ್ರ ತೆಗೆದು ಮಾರಿ ನನಗೆ ರೊಕ್ಕ ಕೊಡವನಿ.
ಇಲ್ಲ ಇಲ್ರಿ, ಹಂಗೈತಿ. ಒಟ್ಟು ಏಟೈತಿ ಮುಟ್ಟಿಸ್ತೇವೆ ರೀ.
ಹಾಂ,
ಒಟ್ಟ ಒಂದು ವಾರ ನಿಮ್ಮ ಕೈ ಮುಗಿತು, ಒಟ್ಟ ಫೋನ್ ಹಚ್ಚಕೋಬೇಡ್ರಿ. ಒಂದು ವಾರ ಆಗಿಂದ ನಾನು ನಿಮ್ಮ ಮನೆಗೆ ಬಂದು ಹುಡುಕ್ಯಾಡಿ ನಿಮ್ಮನ್ನು ಗೌಡ್ರು ಹೇಳಿದಾರ ತಂದು ಊರ ಮಂದಿ ಎಲ್ಲ ಕೇಳಿ ನಿಮ್ಮ ರೊಕ್ಕ ತಂದು ಕೊಡ್ತೇನೆ.
ನೀ ಕೇಳಿ ಎಷ್ಟು ಸಲ ಕೇಳಿ ನನಗೆ ನೀ?
ಹೌದಾ?
ಏಸ್ ವಾರ ಅದು, ಏಸ್ ತಿಂಗಳದು ಆಯ್ತು. ಏನೋ ಕಟ್ಟು ಕಲ್ಯಾಣ ಕಟ್ಟಬೇಕತ್ತ ಹಿರಿಯರು ಹೇಳ್ತಾರೆ. ಮದುವೆ ಆಗ್ಲಕತ್ತಿಲ್ಲ, ಮದುವೆ ಆಗ್ಲೆಲ್ಲ ಆಗೋದಿಲ್ಲ, ಒಂದೇ ಸಲ ಮದುವೆ ಆಕತಿ. ಈ ವಾರದಾಗ ನಿನ್ನ ಮದುವೆ ಆಕತಿ. ಮದುವೆ ಆಗಾನ ಮದ್ವೆ ನೀರು ಮುಗ್ಯಾನ ಉಂಗುರ ತೆಗೆದು ನನಗೆ ಕೊಟ್ಟ ನನ್ನ ಸಾಲ ಮುಡ್ಸವ.
ಅವ್ರು ಮುಂದಿನ ವಾರದಾಗ
ಅದು ಏನು ಗೊತ್ತಿಲ್ಲ ನನಗೆ, ನಾ ಹೇಳೋದು ಕೇಳ. ಒಂದು ವಾರ ಐತಿಲ್ಲ, ಒಂದು ವಾರ ತಗೋ, 10 ದಿನ ಟೈಮ್ ತಗೋ. ಮದುವೆ ಆಕ್ಕತಿ ಬಿಡ್ತತೆ ನನಗೆ ಗೊತ್ತಿಲ್ಲ, ಆದ್ರೆ ನಾನು ರೊಕ್ಕ ಬೇಕು ಅಷ್ಟೇ.
ಕೊಡ್ತೇನೆ, ಮುಂದಿನ ವಾರದಾಗ ಒಟ್ಟು ಕೊಡ್ತೇನೆ ರೀ.
ಒಟ್ಟು ಮುಂದಿನ ವಾರದಾಗ ಕೊಡ್ತಿಲ್ಲ, ಒಟ್ಟು ಎಲ್ಲ ಕ್ಲಿಯರ್ ಮಾಡ್ತೀವಿ.
ಎಲ್ಲ ಏಟ್ ಐತಿ ಒಟ್ಟು ಒಟ್ಟು ಎಲ್ಲ ಚುಕ್ತ.
ಏನು ನನಗೆ ಬಡ್ಡಿ ಕೊಡಬೇಡ. ಬಡ್ಡಿ ತಿಂದ ಮಕ್ಕಳು ಯಾರೂ ಸುದ್ದ ಸಾಯಂಗಿಲ್ಲ. ಬಡ್ಡಿ ತಿಂದ ಮಕ್ಕಳೆಲ್ಲ ಹುಳ ಬಿದ್ದು ಸಾಯ್ಲತ್ತಾರ. ಬಡ್ಡಿ ಬೇಡ, ಗಂಟು ಏನು ಕೊಟ್ಟಿಲ್ಲ ಅಟ್ಟ ಕೊಡಪ್ಪ, ನಿನ್ನ ಕೈ ಮುಗಿತೀನಿ.
ಹಂಗೆ ನನಗೆ ಕೈ ಮುಗಿಯಕ್ಕೆ ಹೋಗ್ಬೇಡ್ರಿ, ನಿಮಗೆ ಬಡ್ಡಿ ಕೊಟ್ಟ ಸಾಯ್ತೀನಿ ತಲೆ ಕೆಡ್ಸ್ಬೇಡ.
ಹಾಂ, ಬಡ್ಡಿ ಬೇಡಪ್ಪ ನನಗೆ, ಕೊಡ್ತಿಲ್ಲ.
ನಿಮಗೂ ಬಡ್ಡಿ ಕೊಡ್ತೇನೆ ರೀ, ಕೊಡ್ತೇನೆ ನೋಡ್ರಿ, ನಾ ಕೊಡ್ತೇನೆ. ಒಟ್ಟು ಮುಂದಿನ ವಾರ ಎಲ್ಲ ಚುಕ್ತ ಮಾಡ್ತೀನಿ.
ಇದೊಂದು ಸಲ ನಂಬ್ತಾನ ಶಿವ್ಯಾ, ಇನ್ನೊಂದು ಸಲ ತಪ್ಪು ಮಾಡಿದಿ, ಸುಳ್ಳು ಹೇಳಿದಿ, ವಾರ ಆಗಿಲ್ರಿ, ಹುಡುಗ ಹಂಗ್ರಿ ಹಿಂಗ್ರಿ, ಲಗ್ನ ಮುಂದಾಗೈತ್ರಿ, ಡೇಟ್ ಬಂದ್.
ಒಟ್ಟ ಮಾತಾಡ್ಬೇಡ್ರಿ, ಮುಂದಿನ ಮಾತಾಡ್ಬೇಡ್ರಿ, ನಮಗೆಲ್ಲ ಗೊತ್ತದ, ಇಸ್ಕೊಂಡಿದ್ದು ನಮಗೆ ಗೊತ್ತಿಲ್ಲ ಅಂದ್ರೆ.
ಹಾಂ ಹಾಂ, ಈಗ ಹೆಂಗೆ ಸೆಟ್ ಬರ್ತೈತಿ, ಉರಿತೈತಿಲ್ಲ ಈಗ ಮದುವೆ ಐತತ್ತ, ನಾನು ಶಾಂತ ಆಗ್ಲಕತ್ತನು.
ಮದುವೆ ಐತ್ರಿ, ಮದ್ವೆ ಮದ್ವೆ ಹಾಂ ಕೊಡ್ತೇವೆ ನೋಡ್ರಿ, ಮುಂದಿನ ವಾರ ಬಂದು ಕೊಡ್ತೇನೆ ರೀ.
ಹಾಂ, ತಪ್ಪಿಸ್ಬಾರ್ದ ಶಿವ, ನಂಬ್ತನ.
ಇಲ್ಲ ಇಲ್ಲ ಕೊಡ್ತೇನೆ ರೀ. ಹಾಂ ಬರ್ತೇನೆ,
ಮತ್ತು ಮಾಮ ಅಲ್ಲತ್ತಿಲ್ಲ ಒಳಗೊಮ್ಮೆ.
ಇಲ್ಲ ಕೊಡ್ತೇನೆ ರೀ ಅಂದೆ ರೀ.
ಹಾಂ, ಮಾವುಗಳ ಜೋಡಿ ಮೂತಿ ಮಾತಾಡ್ರ ರೂಢಿ ಬಿದ್ದೈತೇನ ನಿನ್ನ ಬಾಯಾಗ. ನಾನು ನೀನು ನೀನು ತಿಬಕ್ಕಿ ಅಂತ ಮೋತಿ ತೊಗೊಂಡಿವ್ ನೋನು. ಮೂಗು ನೋಡ್ರಿ, ಮೂಗ ಮೂಗಿನ ಶಿವ ಇವ. ನೋನ್ ರೊಕ್ಕ ಕೊಡ್ತಾನ ನಾನು ಮದುವೆ ಹಾಕಣಂತ ಮಗ ಉಂಗುರ ಹುಚ್ಚು ಕೊಡ್ತಾನತ್ತ. ಕೊಡ ಮಗನ, ಯಾವಾಗ ಕೊಡ್ತಿ? ಅಕಸ್ಮಾತ್ ಕೊಡ್ಲಿಲ್ಲ ಅಂದ್ರೆ ನೀನು ಉಂಗುರ ನಾನಾ ತೆಗಿತೀನಿ. ನೋವು.
ಹಾಂ ಹೇಳಪ್ಪ.
ನೋಡ್ ತಂಗಿ, ಇವತ್ತ ನಾಳೆ ಸಾಲಿಗೆ ಹೋಗ್ಬೇಡ, ಒಂಟ ಮನಿ ಹಸನ್ ಮಾಡ್ಕೋ. ಯಾಕಂದ್ರೆ ನಾಳೆ ಬೀಗರು ಬರೋರ್ದಾರ.
ಯಾಕಪ್ಪ ಈಗ ಬೀಗರು?
ಯಾಕಿಲ್ಲವ, ನಮ್ಮ ಅಕ್ಕನ ಮಗ ನಿಮ್ಮ ಸ್ವಾದರ ಮಾವ ಸುರ್ಪುರಾಗ ನೌಕರಿ ಮಾಡ್ತಾನೆ. ಅದಕ್ಕೆ ಅವಂಗ ನಾಳೆ ನೋಡಕ್ಕೆ ಬಾ ಅಂತೇಳಿನ. ಅದಕ್ಕೆ ಅವ್ನ ಕರ್ಕೊಂಡು ಬರ್ತಾರೋ ಏನೋ ಅವ್ರ ಮನೆಯವ್ರು ಅಟ್ಟ ಬರ್ತಾರೋ ಗೊತ್ತಿಲ್ಲ, ಒಟ್ಟು ಬರ್ತಾರ. ನೀ ಸ್ವಲ್ಪ ರೆಡಿಯಾಗಿರುವ.
ಅಪ್ಪ ನಂಗೆ ಇಷ್ಟು ಜಲ್ದಿ ಮದ್ವೆ ಬ್ಯಾಡಪ್ಪ.
ಹಾಂ, ಬೇಡ, ಇನ್ನ ನಡ್ಕೋತ ಕಾಲೇಜ್ಗೆ ಹೋಗೋ ಆಸೆ ಐತೇನವ?
ಹಾಗೇನಿಲ್ಲಪ್ಪ, ಒಂದು ಮಾತು ಕೇಳ್ತೀನಿ, ನೀ ಬೈಯೋದಿಲ್ಲ ಅಂದ್ರೆ ನಾ ಹೇಳ್ತೀನಿ.
ಏನು ಮಾತು ಕೇಳ್ತೀಯ? ಕೇಳವ, ಒಂದು ಯಾಕೆ 10 ಮಾತು ಕೇಳಲ್ಲ, ನಾನು ನಿನ್ನ ತಂದೆ ಅದನ್ನು.
ಅದು ಅಪ್ಪ, ಶಿವರಾಜ್ ಅನ್ನೋ ಹುಡುಗನ ಇಷ್ಟಪಟ್ಟೀನಿ, ಅವನೇ ಮದ್ವೆ ಆಗ್ಬೇಕಂತ ಅಂದ್ಕೊಂಡಿದ್ದೀನಿ.
ಶಿವರಾಜನ ಹುಡುಗ, ಅದು ನಮ್ಮೂರ ನಾವು. ಚಲೋ ಅದ ನನ್ನ ಮಾವ.
ಅಪ್ಪ ಭಾಳ ಚಲೋ ಅದಾನಪ್ಪ ಅವ, ದೊಡ್ಡ ದೊಡ್ಡ ಬಿಸ್ನೆಸ್ ಅದ ಅವಂದು, ಅವ್ನಿಗೆ ಎಷ್ಟೋಕೊಂದು ಫೋನ್ ಬರ್ತಾವಪ್ಪ.
ಹೌದಾ? ಒಟ್ಟು ದೊಡ್ಡ ಬಿಸ್ನೆಸ್ ಮಾಡ್ತಾನ, ಭಾಳ ಫೋನ್ ಬರ್ತಾವು. ಹಂಗಾದ್ರೆ ಒಂದ್ಸಲ ಹುಡುಗನ ನೋಡಬೇಕಲ್ವನ? ನೋಡ್ ತಂಗಿ, ಒಂದು ಕೆಲಸ ಮಾಡು, ಬೀಗರು ನಾಳೆ ಬರ್ತಾರ, ಅವನು ಇವತ್ತು ಸಾಯಂಕಾಲ ಬಂದು ಬಿಡತ್ತೇಳು. ಅವ ಯಾರು ಬಂಧು ಬಾಂಧವ್ರು ಇದ್ರೆ ದೋಸ್ತರನ್ನ ಕರ್ಕೊಂಡು ಬಂದ ನನಗೆ ಭೇಟಿ ಆಗತ್ತೇಳು, ನಾ ಮಾತಾಡ್ತೇನೆ.
ಆಯ್ತಪ್ಪ, ಈಗ ಸದ್ಯ ಹೇಳ್ತೀನಪ್ಪ ನಾ ಅವ್ನಿಗೆ ಫೋನ್ ಹಚ್ಚಿ ಸಂಜೆಗೆ ಬರೋ.
ಆಯ್ತು. ಶಿವರಾಜ ನಮ್ಮೂರಾಗ ಬಿಸ್ನೆಸ್ ಮಾಡವ, ನೋಡುನು ಯಾವದನ.
ಅಲ್ಲೂ ಹೆಣ್ಣರೇ ನೋಡಕ್ಕೆ ಹೋಗೋಣತ್ ಕರ್ಕೊಂಡು ಬಂದು ಮನ್ಯಾನ ಮಂದಿನ ಕರ್ಕೊಳ್ಳಾರ್ದ ನಾವಿಬ್ರು ಹೋಗುದಾ?
ಹಾಂ ಹಾಂ ಬಾರೋ, ಅದು ಹೊಂದಾಣಿಕೆಯಾಗಿ ಮನೆಯವರು ಕೂಡಿ ಮದುವೆ ಮಾಡಿದ್ರಂದ್ರೆ ಮನೆ ಮಂದಿ ನಡಿತೈತಿ.
ಹ್ಞೂ ಹ್ಞೂ
ಇದು ನಾವು ನಾವು ಸುದ್ದಿ ಮಾಡ್ಕೊಳ್ಳೋದು ಇರ್ತೈತಿ. ಅದಕ್ಕೆ ಇಬ್ರು ಐವರು.
ಅಲ್ಲೋಲೇ ನಾವು ನಾವು ಮಾತಾಡ್ಕೋತ ಮಾಡೋದು ಹೆಂಗಾರ ಇರಲಿ, ದೋಸ್ತನ ಕರ್ಕೊಂಡು ಹೊಂಟಿ ಮತ್ತು ಏನ್ರ ಅನ್ಬಾರ್ದು ನೋಡು.
ಹಾಂ, ಏ ನಾನು ಅಂಜಿಲ್ಲ, ನೀ ಯಾಕೆ ಅನ್ಸ್ತಿ ಬಾರೆ
ನೋಡು ಮಾರ, ನೀವು ಹೊಡ್ಸೋದಲ್ಲ ನಾನು ಹೊಡ್ಸಿ ಅನ್ನೋದು.
ಬಿಡು, ಯಾಕೆ ಅನ್ಸ್ತಿ? ಯಾರದಾರ ಮನೆ? ಯಾರದಿರಿ ಮನ್ಯಾಗ?
ಯಾರದಿರಿ?
ಕರ್ಯಾತನ ತಡೀಲಿ ಒದಸವನ್.
ನಾನು ಕರಿತಿಲ್ಲ, ಮತ್ತೆ ಎದಕ್ಕೆ ಕರ್ಕೊಂಬಂದೇವ್ ನಾನು ಜೋಡ?
ಹಾಂ ಆತ, ಅದಾರಿಲ್ಲ ಮನ್ಯಾಗ?
ಶಿವ ಬಂದು ಬಾ ಕೂಡು.
ಹಾಂ ಹಾಂ, ಬರೋದು
ನೀ ಯಾಕಡೆ ಕುಂಡ್ರು, ನಾ ಏನು ಮಾಡೋ ಹೇಳು.
ಕೂಡು ದೋಸ್ತ್ ಕೂಡು. ಇದು ಕರೀಮಪ್ಪನ.
ಹೌದಾ? ಒಂದು ಅಪ್ಪನ ಕರಿತೀನಿ ತಡಿ.
ನಾವು ಬಾಗೈತಿ ಬೀಗರ ಮನೆಗೆ ಬಂದು ಆ ಚಸ್ಮಾ ತೆಗಿವಲ್ಲ ಏನು ಸಾಕ ಅವನು ನನಗೆ ನೋಡೋದಾಗತ್ತಿಲ್ಲ ಮಾರ. ಆಕೆ ಹೆಂಗಾರ ನೋಡಿಳು, ಹೆಂಗಾರ ಲವ್ ಮಾಡಿಳು ನಿನ್ನ ತೆಗೀನ.
ಏ ಅಸಹ್ಯ ಮಾಡ್ತೀಯಲ್ಲೇ,
ಏ ಮತ್ತೇನು ನೋಡಕ್ಕಾಗತ್ತಿಲ್ಲ, ತೆಗಿತೆ ಏನಿಲ್ಲ ಅದನ್ನ.
ಈ ಸುಮ್ಮಿರು, ತಿಳಿ ತಿನ್ಬೇಡ. ಅವ್ರ ಅಪ್ಪನ ಮುಂದೆ ಹೆಂಗೆ ಕಾಣ್ಬೇಕಲ್ಲ, ಹಂಗಲ್ಲ, ಅವ್ರ ಅಪ್ಪನ ಮುಂದೆ ಸ್ವಲ್ಪ ಇದು ಫಸ್ಟ್ ಕ್ಲಾಸ್ ಬಿಸ್ನೆಸ್ ಮ್ಯಾನ್ ಐತೆ ಕಾಣ್ಬೇಕಲ್ಲ.
ತಲಿ ತಿನ್ನಾಕ ನಿಂದೇನು ಅದೇನು ಇದು ಅನ್ಲೇ ಅದು. ಹ್ಞೂ ಕಂಡಾಬಿಟ್ಟಿ ಬಿಸ್ನೆಸ್, ನಿನ್ನೂ ಬಿಸ್ನೆಸ್ ಗೊತ್ತಿಲ್ಲ ನನಗೆ.
ಸುಮ್ಮ ಅವರು ತೆಗಿಬೇಡ, ಅವರು ದೋಸ್ತ್ ಅದಿ ಹೆಂಗಲೇ.
ಏನಾರೇ ಮಾಡ, ಒಂದಿಟ್ಟು ಹೋಗಿ ಬರ್ತಾನೆ, ಭಾಳ ಅರ್ಜೆಂಟ್ ಐತಿ.
ಎಲ್ಲಿ ಹೋದಲ್ಲಿ ಬಂದಲ್ಲಿ ಬರೀ ಹಿಂಗೆ ಮಾಡ್ಕೋತ ಹೇಳ್ತೀಯಲ್ಲೇ.
ಏ ಮತ್ತೆ ಏನಾತ್ರ ನೀನು ತಡ್ಕೊಳ್ಳೋದೈತೇನು?
ಪಟ್ನ ಬಾ, ಪಟ್ನ ಬಾ, ಹೋಗು ಜಲ್ದಿ ಬಾ ನೀ,
ಹ್ಞೂ ಆಯ್ತಲ್ಲ, ಹ್ಞೂ ಹೋಗೋಣ, ಬರ್ತಾನೆ.
ಜಲ್ದಿ ಬಾಲೇ, ಸ್ವಲ್ಪ ಸೌಂಡ್ ಐತಿ ಆತಂದ್ರೆ ಓಡಿ ಬಾ.
ಯಾರು ಹುಡುಗ ಬಂದ ಬಿಟ್ಟಾರಲ್ಲ. ಹಾಂ, ನಮಸ್ಕಾರ ರೀ. ಅಲ್ಲ ತೋಡಸಲ ಹಡ್ಸಿಗಂಡ ಶಿವರಾಜ್, ರಾಜ್ ಶಿವರಾಜ್. ಅಲ್ಲ ನಿನ್ನ ಅವನು ಶೀಪ್ ಹೋಗೋದು ಮಾಯನ ಗೊಪ್ಪದ ಅಂತಾಕಿನ.
ಹಾಂ ಹಾಂ ಹಾಂ, ಇವನು ಇವಂಗು ಸಿಕ್ಕಾಪಟ್ಟಿ ಬಿಸ್ನೆಸ್ ಅತ್ತ, ಭಾಳ ಫೋನ್ ಬರ್ತಾವಪ್ಪ. ಫೋನ್ ಬರ್ಲಾರ್ದ ಏನು ಮಾಡ್ತಾವ ಇವನವನು? ಊರಾಗ ಮಿಕ್ಕಿದ ಮಗ ಅಂದ್ರೆ ಇವನ. ಊರಾಗ ಸಾಲಗಾರ ಶಿವ ಅಂತ ಹೆಸರಿಟ್ಟನು. ಫೋನ್ ಬರ್ತಾವ, ಒಂದು ಫೋನ್ ಎತ್ತಂಗಿಲ್ಲ. ಹೋಗಿ ಹೋಗಿ ನಿನ್ನ ಅವನ ಎಂತ ಇವನವನ ನಿನ್ನವನು ಬಿಸ್ನೆಸ್ ಮ್ಯಾನ್ ಅಂದಳಲ್ಲೋ ನನ್ನ ಮಗಳು. ಯಾ ಅಂಗಲ್ಯಾಗ ಬಿಸ್ನೆಸ್ ಮ್ಯಾನ್ ಅಲ್ಲಿ ನೀ? ಹಾಂ, ಯಾ ಅಂಗಲ್ಯಾಗ ನೀ ಬಿಸ್ನೆಸ್ ಮ್ಯಾನ್ ಅದಿವು? ನಿನ್ನ ಮಕದ ಮೇಲೆ ಮೀಸಿ ನೋಡ್ಕೊಂಡೇನು ಕಂಡಾಳ್ದಾಗ? ಏ
ಶಿವ ಮಾತಾಡಲ್ಲ ಅಪ್ಪನ ಜೊತೆ.
ಏವ ಸುಮ್ ಕೊಡ್ರಿ ಯಾವ, ಏನು ಜೀವ ಮಾಡಿಸ್ಬೇಕಂತ ಮಾಡಿ ಅಣ್ಣ. ಈಗ ಹೆಂಗೆ ಓಡಿ ಹೋಗ್ಲತ್ತ ನಾ ಕಿತ್ತಾತೀನಿ, ಕಾಲು ಕಿತ್ತೋಲು ಕಾಲು ಕಿತ್ತೋಲು ಇಂಥದ್ದು ಹಾಕೊಂಡು ಇನ್ನಿ ಚಸ್ಮಾನ್ ಇವ ಬಾದ.
ಶಿವ ಅಟ್ಯಾಕ್ ಅಂಜಕತ್ತಿ, ನೀ ದೊಡ್ಡ ಬಿಸ್ನೆಸ್ ಮ್ಯಾನ್ ಅದಿಲ್ಲ, ಎಷ್ಟು ಫೋನ್ ಬರ್ತಾವ ಅದು ಅಪ್ಪ ಹೇಳಲ್ಲ.
ಅದೇ ಬರ್ತಾವ ಫೋನ. ಅವನ ನಿಮ್ಮ ಅಪ್ಪನ ಹಚ್ತಿದ್ದ, ಊರ ಸಿಕ್ಕಾಪಟ್ಟೆ ಸಾಲ ಐತಿತ್ತು ನಾವು.
ಅವ ಹೆಂಗ ಮಾತಾಡ್ತಾನವ, ಹೆಂಗ ಮಾತಾಡ್ತಾನ? ಊರಾಗ ಸಾಲ ಮಾಡಿ ಸತ್ತಾನ, ಈಗ ನನ್ನ ಕೈಯಾಗ ಸಿಕ್ ಸಾಯ್ತಾನ ಮಗ. ಅಲ್ಲ ನಿನ್ನವನ ಎಲ್ಲಿ ಕೂತಿದ್ದು ನನ್ನ ಮನೆಗೆ ಗುರಿಯಾಗಿ?
ಅಪ್ಪ ಹಾಗೆಲ್ಲ ಅನ್ಬಾರ್ದು ಶಿವರಾಜ್ಗ, ದೊಡ್ಡ ಬಿಸ್ನೆಸ್ ಮ್ಯಾನ್ ಅದಾನಪ್ಪ ಅವ.
ಇವ ದೊಡ್ಡ ಬಿಸ್ನೆಸ್ ಮ್ಯಾನ. ಏ ನಿಮ್ಮ ಅವನ ಸೀಕರ್ ಕಟ್ಟಿ ಹತ್ತಾಕಿನ ನೀವು ಬಿಸ್ನೆಸ್ ಮ್ಯಾನ್ ಅಲ್ಲ ಇವ, ದೇನೆಗಾರ ನನ್ನ ಮಗ ಇವ. ನಿನಗೇನು ಹೇನು ಶಿವರಾಜ್. ಈ ಮಗಗೆ ಯಾರು ಶಿವ್ಯಾನ ಅಲ್ದ ಯಾರು ಮಾತಾಡಂಗಿಲ್ಲ, ಸಾಲಗಾರ ಶಿವ ಇವ. ಸಾಲಗಾರ ಶಿವ ತೆಗೆದು ನಿನಗೆ ರಾಜ ಹಚ್ಚಿ ಹವಾ ಹೊಡೆದ ತೊಣಸಾಳ ಕಲ್ಲಪ್ಪ ನನ್ನ ಅಂಗಡಿ ಅಂದ. ಹವಾ ಹೊಡೆ ನಿನ್ನ ಉಬ್ಬಿ ಬಿಟ್ಟಿ. ನಿನ್ನವನ ಒಳಗೆ ನಡಿ, ನಾ ಎಲ್ಲ ಹೇಳ್ತಾನೆ, ಒಳಗೆ ನಡಿ. ನಿನ್ನವನ ಏನಪ್ಪಾ ಶಿವರಾಜ್, ಶಿವರಾಜ್ ಅರಸ್. ಅಲ್ಲ ನಿನ್ನವನ ಏ ಕೂಳಿಗಡಿ ನನ್ನ ಮಗನ, ನಿನ್ನ ಮಕ್ಕದ ಮೇಲೆ ಮೀಸಿ ನೋಡ್ಕೊಂಡೇನ? ಏ ಕಿಲೋಮೀಟ್ರ್ಗೊಂದು ಮೀಸಿದಾವ ನಿನ್ನ ಅವನ. ಒಟ್ಟು ಬೋಳಿಸಿ ಹೋದ್ರು ಒಂದು ಹಿಡಿ ಆಗೋದಿಲ್ಲ ನಿನ್ನ ಗಾಡ್ಡ. ನಿನ್ನ ಆಕಾರ ನೋಡು, ನಿನ್ನ ನೋಡು, ನಿನ್ನ ಕಣ್ಣು ನೋಡು, ನಿನ್ನ ಬಣ್ಣ ನೋಡು. ನಿನಗೆ ಯಾವ ಹೇಳಿದಲ್ಲ ಶಿವರಾಜ್?
ಬಿಡ್ರಿ ಬಿಡ್ರಿ ಬಲೇ. ಏ
ಯಾರು ಬರ್ತಾರ ಇಲ್ಲಿ? ದೇವ್ರ ಕಾಪಾಡೋಕ್ ಮಗನ, ನಿನ್ನ ಕಾಪಾಡ್ಲಕ್ಕೆ ಯಾರು ಬರುದಿಲ್ಲ. ದೇವ್ರ ಏನ್ರಿ ಮೇಲೆ ನೀ ಏನ್ರ ಒಂದಿಟ್ಟು ಪುಣ್ಯ ಅನ್ನೋದು ಮಾಡಿದ್ದೆ ಅಂದ್ರೆ ದೇವ್ರ ಬರ್ತಾನ. ನೀವು ನಿನ್ನ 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 ದೇವ್ರ ಕಾಪಾಡಕ್ ಬರೋಂಗಿಲ್ಲ ಇಲ್ಲಿ.
ಅಲೇ ಅಲೇ
ಹಾ ಬರ್ತಾನ. ಯಾವ ಬಂದಿದ್ದ ನಿನ್ನ ಜೋಡ? ಯಾವ ಬಂದಿದ್ದ? ನಿನ್ನವನು ಕೊಡು 10,000 ರೂಪಾಯಿ ಕೊಡೋದು ಕಿಮ್ಮತ್ತಿಲ್ಲ. ನಾಳೆ ಲಗ್ನಾಗ ಉಂಗುರ ಹುಚ್ಚಿ ಕೊಡ್ತಿ ನನ್ನ ಮಗಳು ಉಂಗುರ. ಅಲ್ಲ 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 ಮಗನ, ನನ್ನ ಉಂಗುರ ನನಗೆ ಹಾಕವಿದ್ದೇನ ಅಂದ್ರ ನಾ ನನ್ನ ಮಗಳು ಬಾನ ನಾ ನೀ ಬಂದು ಬಿಡ್ತಿ ಬರೋಣ, ನಾ ನನ್ನ ಮಗಳು ನಿನ್ನ ಕೊಟ್ಟು ಬಿಡ್ತನು, ಅದ ಉಂಗುರ ನನ್ನ ಕೊಟ್ಟ ಸಾಲ ತೀರಿಸ್ತಿ. ಏ ನಿನ್ನವನು ನಿನ್ನ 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 ನಿನ್ನವನು
ಬಿಡ್ರಿ, ತಪ್ಪಾತ್ ಬಿಡ್ರಿ.
ತಪ್ಪಾತ.
ಬಲೇ ತಪ್ಪಾತ್ ಬಿಡ್ರಿ ಗೌಡ್ರ. ಬಲೇ
ಯಾರು ಬರ್ಬೇಕ?
ಒಂದು ದೋಸ್ತ್ ಬಂದಿದ್ರಿ.
ದೋಸ್ತ. ದೋಸ್ತನು ನಿನಗತ್ತೆ ಹಳ್ಳ ಹಿಡಿಸ್ಬೇಕಂತ ಮಾಡಿ ಅವನು.
ತಪ್ಪಾತ್
ದೋಸ್ತನು ನಿನ್ನಂತವನು ಇರ್ಬೇಕಮ್ಮ. ಏ ಕಲ್ಲರೆ ಕೊಡ್ರು ಒಂದು ನವ್ನ. ಈ ಸುಳಿ ಮಗ ನೀವು ಇವನು ಕೊಲ್ಲೆ ಏನು ನಾನ ತಲೆ ಹೊಡ್ಕೊಂಡು ಜೈಲಿಗೆ ಹೋಗ್ಲೇನತನ್ನ ನಿನ್ನವನು
ಏ ಬಾ ಬಾ. ತಪ್ಪಾತ್, ಬಾ ಬಾ ಬಾ. ಮಾತು ಬರ್ತೇನಲ್ರಿ.
ಬಾ ನಿನ್ನವನು. ಇವನವನು 10,000 ರೂಪಾಯಿ ತಗೊಳ್ಳೋ ಹೋಗುದಲ್ದ, 6 ತಿಂಗಳ ವರ್ಷ ಆತು ಕೊಡೋದಲ್ದ, ಕೊಡಾಕ ಬರಾಕ ತಯಾರಿಲ್ಲ. ಇಂದು ಬರೀ ನಾಳೆ ಬರೀ ಅಂತೇಳಿ ಚಳ್ಳಿ ಹಣ್ಣು ತಿಳಿಸಿದ ಮಗ ನನ್ನ ಮಗಳು ಸ್ಕೆಚ್ ಹಾಕ್ಯಾನ ಮಗ. ಅಲ್ಲ ನಿನ್ನವನು ಇವನವನು ಈಕೆದಾವ ನೋಡು ಬುಡ್ಡಕ್ಕೆ ನರಿ ಅಂತಾಕೆ ಈಕೆ ನೀವು ಅವನು ನಿನ್ನ ನಿನ್ನ ನಿನ್ನ
ಬಿಡ್ರಿ, ಬಾಯ್ ಮಾಡ್ಬೇಡ್ರಿ, ಬಂದು ನಾ ಹೊಂಟೇನು ಬಿಡ್ರಿ. ನಿಮ್ಮ ಮಗಳು ಅನ್ನೋದು ನಮ್ಗೆ ಗೊತ್ತಿತ್ತ, ನಾ ಯಾಕೆ ಬರ್ತೀನಿ ರೀ? ಅಲ್ಲಿ ನಿಮ್ಮ ಮಗಳು ಅನ್ನೋದು ಗೊತ್ತಿದ್ರೆ ನಾ ಯಾಕೆ ಬರ್ತಿದ್ದೀವಿ? ಓಕೆ ಬಿಡ್ರಿ.
ನಿತ್ಯಂದ್ರ ಕಲಾಸ ಹಾಕಿ ತೊಂಡದ್ರಾಗ 10,000 ಕೊಡ್ಬೇಕ.
ಹಾಂ ಹಾಂ, ಬಲೇ ಬಲೇ.
ಬರ್ತಾನ ಬರ್ತ ಬಾಂದ್ರ ಅವನು ಕೆನಾಲ್ದಾಗ ಹಾಕಿ ತುಳಿತೀರಿ ಮಗನ.
ಏನ್ ನಾಚಿಕೆಡಿ ಸೋಳೆ ಮಗಾದಿಲ್ಲ ನೀನು?